ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ನಡೆಸುತ್ತಿರುವ 2025ರ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆಯ ವೇಳೆ ನಮ್ಮ ಸಮುದಾಯದವರು ಜಾತಿ ಕಾಲಂನಲ್ಲಿ ಮಡಿವಾಳ ಎಂದೇ ನಮೂದಿಸಬೇಕು ಎಂದು ಮಾಚಿದೇವ ಮಡಿವಾಳ ಸಂಘದ ಸೊರಬ ತಾಲೂಕು ಅಧ್ಯಕ್ಷ ಕೆ.ಪಿ. ಗುಡ್ಡಪ್ಪ ಮನವಿ ಮಾಡಿದ್ದಾರೆ. ಕರಡಿಗೆರೆ ಗ್ರಾಮದ ಸಮುದಾಯ ಭವನದಲ್ಲಿ ಹಮ್ಮಿಕೊಂಡಿದ್ದ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಈಗಾಗಲೇ ಜಾತಿ ಗಣತಿ ಸಂಬಂಧ ಮನೆ ಮನೆಗೆ ಸ್ಟಿಕ್ಕರ್ ಅಂಟಿಸಲಾಗಿದೆ. ಮಡಿವಾಳ ಸಮಾಜವನ್ನು ಅಗಸ, ದೋಬಿ ಮುಂತಾದ ಹೆಸರಿನಿಂದ ಗುರುತಿಸಲಾಗುತ್ತದೆಯಾದರೂ ಈ ಎಲ್ಲ ಪರ್ಯಾಯ ಪದಗಳನ್ನು ಬಿಟ್ಟು ಕೇವಲ ಮಡಿವಾಳ ಎಂದು ಮಾತ್ರ ದಾಖಲಿಸುವಂತೆ ಸಮಾಜ ಬಾಂಧವರಿಗೆ ಸೂಚಿಸಿದರು. ಯಾರೂ ಕೂಡ ಗೊಂದಲಕ್ಕೆ ಕಿವಿಗೊಡದೆ ಗಣತಿದಾರರು ಕೇಳಿದ ಪ್ರಶ್ನೆಗಳಿಗೆ ಸಮರ್ಪಕವಾದ ಉತ್ತರ ನೀಡಬೇಕು. ರಾಜ್ಯ ಸರ್ಕಾರ ಈಗಾಗಲೇ ಅನೇಕ ಗೊಂದಲ ಸೃಷ್ಟಿಸಿದೆ. ಕೆಲ ಜಾತಿಯನ್ನು ಮಡಿವಾಳ ಸಮುದಾಯದೊಂದಿಗೆ ಸೇರಿಸಲಾಗಿದೆ. ರಾಜ್ಯ ಸರ್ಕಾರ ನಡೆಸುವ ಸಮೀಕ್ಷೆಯ ದಾಖಲಾತಿಯಲ್ಲಿ ಮಡಿವಾಳ ಎಂದೇ ನಮೂದಿಸಬೇಕು. ಚುನಾವಣೆಗೆ ನೀಡುವ ಪ್ರಾಮುಖ್ಯತೆಯನ್ನು ಸಮೀಕ್ಷೆಗೂ ನೀಡಬೇಕು. ಸಮುದಾಯದ ಮುಖಂಡರು ಜನಗಣತಿ ಸಂದರ್ಭದಲ್ಲಿ ಊರಿನಲ್ಲಿ ಹಾಜರಿದ್ದು ನೋಂದಣಿ ಮಾಡುವ ಮೂಲಕ ನಮ್ಮ ಜನಸಂಖ್ಯೆಯನ್ನು ಸಾಬೀತು ಮಾಡಬೇಕು. ಭವಿಷ್ಯದಲ್ಲಿ ನಮ್ಮ ಸಮುದಾಯದ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಭವಿಷ್ಯಕ್ಕಾಗಿ ಸಮೀಕ್ಷೆಯಲ್ಲಿ ಮಡಿವಾಳ ಎಂದೇ ಮಾಹಿತಿ ನೀಡಬೇಕು. ಆದ್ದರಿಂದ ಸೊರಬ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಸಮಾಜ ಬಾಂಧವರು ಕಾಲಂ ನಂಬರು 903ರಲ್ಲಿ ಮಡಿವಾಳ ಜಾತಿಯನ್ನು ನಮೂದಿಸಿ ಇತರರಿಗೂ ಅರಿವು ಮೂಡಿಸಬೇಕು ಎಂದರು. ಈ ಸಂದರ್ಭದಲ್ಲಿ ಸಂಘದ ಕಾರ್ಯದರ್ಶಿ ಹನುಮಂತು ನೆರ್ರಿಗಿ, ಪರಶುರಾಮ್ ಕೋಡಿಹಳ್ಳಿ, ಸುರೇಶ್ ಕುಪ್ಪೆಗಡ್ಡೆ, ರಾಜು ಮಾವಲ್ಲಿ, ಧರ್ಮಪ್ಪ ನಡಹಳ್ಳಿ, ಸಂತೋಷ್ ಕುಮಾರ್, ಮಂಜು ಕಾನಕೇರಿ, ಮಹೇಶ್ ಹುಲ್ತಿಕೊಪ್ಪ ಮತ್ತಿತರರಿದ್ದರು. News bureau Sandeep UL Soraba.
ಎಲ್ಲ ಮಡಿವಾಳ ಕುಲ ಬಾಂಧವರಿಗೆ ವಿನಂತಿ ಮಾಡಿಕೊಳ್ತಾ ಇದ್ದೀನಿ.
ಹನುಮಂತಪ್ಪ, ತಾಲೂಕು ಕಾರ್ಯದರ್ಶಿ. ಅಧ್ಯಕ್ಷರ ಅಪ್ಪಣೆ ಮೇರೆಗೆ ನಾವು ಇವತ್ತಿನ ಈ ಸಭೆಯಲ್ಲಿ ನಾವು ಮಡಿವಾಳ ಸಮಾಜವನ್ನು ಯಾವ ರೀತಿ ನಮೂದಿಸಬೇಕೆಂದು, ಜಾತಿ ಸಮೀಕ್ಷೆಯಲ್ಲಿ ಯಾವ ರೀತಿ ನಮೂದಿಸಬೇಕೆಂದು ತೀರ್ಮಾನಿಸಲಾಯಿತು. ಅದರಂತೆ ಕೆ.ಪಿ. ಗುಡ್ಡಪ್ಪ ಅವರು ಮತ್ತು ಎಲ್ಲರ ಸಮೀಕ್ಷೆಯಲ್ಲಿ ಇವತ್ತಿನ ಕಾರ್ಯಕ್ರಮದಲ್ಲಿ ನಡೆಯತಕ್ಕಂಥ ಏನು ಅಂತ ತೀರ್ಮಾನಿಸಲಾಯಿತು ಅಂತಂದ್ರೆ, A-0903 ಎಂದು ಮಡಿವಾಳ ಅಂತ ನಮೂದಿಸಬೇಕು ಅಂತೇಳಿ ನಮ್ಮ ಸಮಾಜ ಬಾಂಧವರಿಗೆ ಕೇಳ್ಕೊಳ್ತೇನೆ.
ನೀವು ಜಾತಿ ಸಮೀಕ್ಷೆಗಾಗಿ ನಿಮ್ಮ ಮನೆ ಬಾಗಿಲಿಗೆ, ಮನೆ ಮನೆ ಬಾಗಿಲಿಗೆ ಎಲ್ಲರೂ ಬರ್ತಾರೆ. ಆ ಸಂದರ್ಭದಲ್ಲಿ ನೀವು 903 ಅನ್ನೋ ಕಾಲಮಲ್ಲಿ ಮಡಿವಾಳ ಅಂತ ಹೆಸರು ಬರೆಸಿ ನೀವು ಬಳಸಬೇಕಾಗಿ ತಮ್ಮಲ್ಲಿ ಎಲ್ಲ ಕುಲ ಬಾಂಧವರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. 903 ಎನ್ನೋ ಕಾಲಮಲ್ಲಿ ಮಡಿವಾಳ ಅಂತ ಹೆಸರು ಬರೆಸಬೇಕಾಗಿ ತಮ್ಮಲ್ಲಿ ಮತ್ತೊಮ್ಮೆ ಮನವಿ ಮಾಡಿಕೊಳ್ತಾ ಇದ್ದೀನಿ.
ಎಲ್ಲ ವಾಟ್ಸಪ್ ಗ್ರೂಪ್ಗಳಿಗೆ ಬರ್ತದೆ.
ನನ್ನ ಹೆಸರು ಪರಶುರಾಮಪ್ಪ ಅಂತೇಳಿ, ಮಡಿವಾಳ ಸಮಾಜದ ರೈತ ಮುಖಂಡ. ನಾನು ಸಮಾಜದ ಬಾಂಧವರಲ್ಲಿ ಕೇಳ್ಕೊಳ್ಳೋದೇನೆಂದರೆ, ನಾಳೆಯಿಂದ ಜಾತಿ ಸಮೀಕ್ಷೆಗೆ ಬಂದಿರತಕ್ಕಂಥ ಜಾತಿ ಸಮೀಕ್ಷೆ ವೀಕ್ಷಕರ ಜೊತೆಗೆ ನೀವು ಜಾತಿ ಕಾಲಂನಲ್ಲಿ ನಿಮ್ಮ ಜಾತಿಯನ್ನು ಅಗಸ ಅದು ಇದು ಯಾವುದೇನೂ ನಮೂದಿಸದೆ ಮಡಿವಾಳ ಎಂದು ನಮೂದಿಸಬೇಕೆಂದು ತಮ್ಮಲ್ಲಿ ನಾವು ಕಳಕಳಿಯಿಂದ ಕೇಳ್ಕೊಳ್ತೀವಿ. ದಯಮಾಡಿ ಮಡಿವಾಳ ಎ ಕಾಲಂ 903 ನಮೂದಿಸಬೇಕಂತ ತಮ್ಮಲ್ಲಿ ವಿನಂತಿ.
ಇನ್ನೊಂದು ಸ್ವಲ್ಪ ಸೇರಿಸ್ತೀನಿ ಬೇಕಾದ್ರೆ. ಯಾರು ಸೇರೋದು ಮಾತು ಹೇಳಲ್ಲ. ಮಾಡೋಣ, ಕಚೇರಿಯಿಂದ ಕಟ್ ಮಾಡೋ. ಶಿವಮೊಗ್ಗ ಜಿಲ್ಲಾ ಸೊರಬ ತಾಲೂಕು ಮಾಚಿದೇವ ಮಡಿವಾಳ ಸಂಘದ ವತಿಯಿಂದ ನಾವು ಈ ದಿನ ನಮ್ಮ ಸಮಾಜ ಬಾಂಧವರು ಹಾಗೂ ನಮ್ಮ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಸೇರಿಕೊಂಡು ಮುಂದಿನ ನಾಳೆ 22ರಿಂದ ರಾಜ್ಯಾದ್ಯಂತ ಪ್ರಾರಂಭವಾಗಲಿರುವ ಜಾತಿ ಗಣತಿ ಸಮೀಕ್ಷೆಯ ಬಗ್ಗೆ ನಾವು ಈ ದಿನ ಎಲ್ಲರೂ ಸೇರಿಕೊಂಡು ನಮ್ಮ ಸಮಾಜದ ವತಿಯಿಂದ, ಮಡಿವಾಳ ಸಮಾಜದ ವತಿಯಿಂದ ನಾವು ಸಮೀಕ್ಷೆಗೆ ಬರ್ತಕ್ಕಂಥ ಅಧಿಕಾರಿಗಳ ಸಮ್ಮುಖದಲ್ಲಿ ಯಾವ ಒಂದು ವಿಚಾರ ಅವರು ಕೇಳಿದಾಗ, ನಮ್ಮ ಜಾತಿ ಕಾಲಂ ಅಂತ ಒಂದು ವಿಚಾರ ಕೇಳಿದಾಗ, ನಮ್ಮ ಮಡಿವಾಳ ಸಮಾಜದ ಎಲ್ಲ ಸಮಾಜ ಬಾಂಧವರು ಜಾತಿ ಕಾಲಂನಲ್ಲಿ 903 A903 ಮಡಿವಾಳ ಅಂತ ನಮ್ಮ ತಾಲೂಕು ಹಾಗೂ ಜಿಲ್ಲಾದ್ಯಂತ ನಮ್ಮ ಸಮಾಜ ಬಾಂಧವರು ಆ ಜಾತಿ ಹೆಸರನ್ನ ಹೇಳಬೇಕು ಅಂತ ಹೇಳಿ ಕಡ್ಡಾಯವಾಗಿ ಜಾತಿ ಮಡಿವಾಳ ಎಂದು ಸೂಚಿಸಬೇಕು, ನಮೂದಿಸಬೇಕು, ಹೇಳಬೇಕು ಅಂತ ಹೇಳೋದಕ್ಕೆ ಇದನ್ನು ನಾವು ನಮ್ಮ ಸಮಾಜದ ಕೆಲವೊಂದು ಬಾಂಧವರಲ್ಲಿ ಮನವಿ ಮಾಡ್ಕೊಂಡಾಗಿ ನಾವೆಲ್ಲ ಸೇರ್ಕೊಂಡು ಈ ದಿನ ತಾಲೂಕಿನಾದ್ಯಂತ ನಾವು ಈ ಪತ್ರಿಕಾ ಪ್ರಕಟಣೆ ಹಾಗೂ ಮಾಧ್ಯಮದ ಮೂಲಕ, ನಾವು ಟಿವಿ ಮಾಧ್ಯಮದ ಮೂಲಕ ಕರೆ ಕೊಡ್ತಾ ಇದ್ದೇವೆ. ಆ ಕಾರಣದಿಂದಾಗಿ ಕಡ್ಡಾಯವಾಗಿ ಮಡಿವಾಳ ಸಮಾಜ ಬಾಂಧವರು, ನಮ್ಮ ಕುಲ ಬಾಂಧವರು ಜಾತಿ ಕಾಲಂನಲ್ಲಿ ಮಡಿವಾಳ ಎಂದು ನಮೂದಿಸಬೇಕು ಅಂತೇಳಿ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೇವೆ.